D S P Ashok ಕುಮಾರ್ನ ಕೊಲೆ ಮಾಡಿದ್ದು ಶಕ್ತಿನೇ ಅಂತ ಅನುಮಾನ ಇದೆ.
ನಾನ್ ಸೆನ್ಸ್. ಶಕ್ತಿನೇ ಕೊಲೆ ಮಾಡಿದ್ದಾನೆ ಅನ್ನೋದಕ್ಕೆ ಎವಿಡೆನ್ಸು?
ಈಕೆ ಐ ವಿಟ್ನೆಸ್. ಕೊಲೆಗಾರನ ಐಡೆಂಟಿಫೈ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ನೋಡಿ ಅಮ್ಮ, ಡಿ ಎಸ್ ಪಿನ್ ಕೊಂದಿದ್ದು ಇವರೇ ತಾನೆ?
ಇವರಲ್ಲ.
ಮಿಸ್ ರೇಖಾ, ಧೈರ್ಯವಾಗಿ ಹೇಳಿ, ನಾನಿದ್ದೀನಿ, ಹೆದರಬೇಡಿ. ಇವರೇ ತಾನೇ ನಿಮ್ ತಂದೆನ ಕೊಂದಿದ್ದು?
ಇನ್ಸ್ಪೆಕ್ಟರ್, ನೀವು ನನ್ನನ್ನೆಷ್ಟೇ ಒತ್ತಾಯಿಸಿದ್ರು ನಾನು ಹೇಳ್ತಿರೋ ಸತ್ಯ. ನಮ್ಮ ತಂದೆನ ಕೊಂದವರು ಇವರಲ್ಲ.